ಹತ್ತನೇ ಒಂಬತ್ತು ಹತ್ತನೇ ತಾರೀಕಿಂದಲೇ ಕದಂಬೋತ್ಸವದ ಕಾರ್ಯಕ್ರಮ ಗುಡ್ನಾಪುರದ ದೇವಸ್ಥಾನದಲ್ಲಿ ಪೂಜೆ ಮಾಡುವ ಮೂಲಕ ಕದಂಬ ಜ್ಯೋತಿಯನ್ನು ಹೊರಡಿಸಿ ಆವತ್ತಿನಿಂದ ಕದಂಬ ಜ್ಯೋತಿ ಎರಡು ಕಡೆ ಹೋಗುತ್ತೆ. ಎರಡು ಭಾಗದಲ್ಲಿ ಪ್ರತಿ ವರ್ಷಂತೆ ಮೂರು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಹನ್ನೆರಡನೇ ತಾರೀಕು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕದಂಬ ಜ್ಯೋತಿಯಿಂದ ದೀಪ ಹಚ್ಚತಕ್ಕಂಥದ್ದು ಸಂಪ್ರದಾಯ. ಆ ಸಂಪ್ರದಾಯಂತೆ ಕದಂಬೋತ್ಸವ ನಡೆಯುತ್ತೆ. ಹನ್ನೆರಡನೇ ತಾರೀಕು ಮಧ್ಯಾಹ್ನ ಐದು ಗಂಟೆ ನಾಲ್ಕು ಐದು ಐದು ಗಂಟೆ ಈ ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಚಿವ ಸಂಪುಟದ ಅನೇಕ ಸಚಿವರು, ವಿಶೇಷವಾಗಿ ಪ್ರವಾಸೋದ್ಯಮ ಎಚ್ ಕೆ ಪಾಟೀಲ್ ಅವರು, ಕನ್ನಡ ಕಲ್ಚರಲ್ ಮಿನಿಸ್ಟರ್ ಆಗಿರ್ತಕ್ಕಂಥ ತಂಗಡಿಗೆಯವರು, ರೆವಿನ್ಯೂ ಮಿನಿಸ್ಟರ್ ಆಗಿರ್ತಕ್ಕ ರೆವಿನ್ಯೂ ಮಿನಿಸ್ಟರ್ ಆಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರು ಹಾಗೂ ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಇವರು ಭಾಗವಹಿಸಬೇಕು ಅಂತ ವಿನಂತಿ ಮಾಡಿ ಜಿಲ್ಲೆಯ ಎಲ್ಲ ಶಾಸಕರು, ಜಿಲ್ಲಾ ಮಂತ್ರಿಗಳು ಹಾಗೂ ಸಂಸದರು, ಎಲ್ಲ ವಿಧಾನ ಪರಿಷತ್ ಸದಸ್ಯರು ಕೂಡ ಕನ್ನಡ ಕಾರ್ಯಕ್ರಮ ಭಾಗವಹಿಸ್ತಾರೆ. ಅದ್ದೂರಿಯಿಂದ ಕಾರ್ಯಕ್ರಮ ಮಾಡಬೇಕು ಅಂತ ಈಗಾಗಲೇ ನಿಶ್ಚಯ ಆಗಿದೆ. ಜಿಲ್ಲಾಡಳಿತ ಮತ್ತು ಎ ಸಿ ಅವರ ನೇತೃತ್ವದಲ್ಲಿ ಎಲ್ಲ ಸಕಲ ಸಿದ್ಧತೆಗಳು ನಡೀತಾ ಇದೆ. ಒಟ್ಟಾರೆ ಈ ಕದಂಬೋತ್ಸವ ಒಂದು ಹೆಮ್ಮೆಯ ಉತ್ಸವ ಆಗಬೇಕು. ಕನ್ನಡದ ನೆಲ, ಜಲ, ಭಾಷೆ ಇದಕ್ಕೆ ಮತ್ತಷ್ಟು ಹೆಚ್ಚು ಒತ್ತು ಕೊಡ್ತಕ್ಕಂಥ ಉತ್ಸವ ಆಗಬೇಕು ಅಂತಕ್ಕಂಥದ್ದು ನಮ್ಮ ಬಯಕೆ. ಆ ನಿಟ್ಟಲ್ಲಿ ಮಾಡ್ತೇವೆ. ನಾನು ಹೇಳಿದ್ದೆ, ಕದಂಬೋತ್ಸವ ದಿವಸವೇ ಗುಡ್ಡ ಬನವಾಸಿಯ ಗಿಡ್ಡನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ಮೊದಲನೇ ಕದಂಬೋತ್ಸವ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಆದರೆ ದುರದೃಷ್ಟವಶಾತ್ ಮೂರು ಜನ ಹೈಕೋರ್ಟ್ನಲ್ಲಿ ಹೋಗಿ ಸ್ಟೇ ತಿಂದದ್ರಿಂದ ಮತ್ತಷ್ಟು ವಿಳಂಬ ಆಗಿದೆ. ನಾಡ್ದು ಬೆಳಗ್ಗೆ ಇನ್ನು ಎರಡು ದಿವಸದಲ್ಲಿ ನಾವು ಜಡ್ಜ್ಮೆಂಟ್ ಆಗತ್ತೆ. ನನಗೆ ವಿಶ್ವಾಸ ಇದೆ, ಸಕಾರಾತ್ಮಕವಾದಂಥ ಉತ್ತರ ಸಿಗತ್ತೆ. ಕದಂಬೋತ್ಸವಕ್ಕಿಂತ ಆಗದೆ ಹೋದರೂ ಮತ್ತೊಂದು ಹದಿನೈದು ಇಪ್ಪತ್ತು ದಿವಸ ಆದರೂ ದುಡ್ಡು ಕೆಲಸ ಮಾಡುವಂಥ ಕೆಲಸ ಮಾಡ್ತೀವಿ. ನಮಸ್ಕಾರ.